ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮಂಜು ಅವರು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಅಂತ ಟೆರೆಸ್ ಮೇಲೆ ಹೋಗಿರ್ತಾರಲ್ವ, ಅಲ್ಲಿಗೆ ಸೂರ್ಯ ಮತ್ತು ಮೀನಾ ಮತ್ತು ಅವ್ರ ತಂಗಿ, ಅವ್ರ ತಾಯಿ ಎಲ್ಲರೂ ಕೂಡ ಓಡ್ ಬರ್ತಾರೆ. ಬಂದುಬಿಟ್ಟು ಅವರನ್ನು ತಡೆಯೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಸೂರ್ಯ ಅವರು ಕೈ ಬಿಡೋದಿಲ್ಲ. ಮಂಜು ಅವ್ರನ್ನ ತಡೆದ್ಬಿಟ್ಟು ನಿಲ್ಲಿಸ್ತಾರೆ. ಅಲ್ಲಲ್ಲೇ ನೀವು ಓದ್ತಿರೋ ಹುಡುಗರೇನೋ ನೀನು, ನೀವು ಈ ಥರ ಸೂಸೈಡ್ ಮಾಡ್ಕೊಳಕ್ಕೆಲ್ಲ ಸಾಯಕ್ಕೆಲ್ಲ ಹೋಗ್ತಿರಲ್ಲೋ ನೀವು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಬೈತಾ ಇರ್ತಾರೆ. ಸಾವು ಅನ್ನೋದು ಬಂದ್ಬಿಡುತ್ತೆ ಕಣೋ, ಆದರೂ ಬದುಕು ಅನ್ನೋದು ಎಪ್ಪತ್ತೆಂಬತ್ತು ವರ್ಷ ನಮ್ಮ ಜೊತೆಗೆ ಇರುತ್ತೆ, ಅದಕ್ಕೆ ಬೆಲೆ ಕೊಡಲು, ಇದಕ್ಕೆ ಬೆಲೆ ಕೊಡು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಮಂಜು ಅವ್ರನ್ನ ಬೈತಾ ಇರ್ತಾರೆ. ಆಗ ಅವ್ರ ತಾಯಿ ಕೂಡ ಹತ್ಬಿಟ್ಟು, ನೀನು ಸತ್ತೋದ್ರೆ ನಾವೆಲ್ಲ ಬದುಕ್ತೀವೇನೋ, ನಾವು ಸತ್ತೋಗ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು, ಅತ್ತೆ ನೀವು ಮೊದಲೇ ಈ ಅಳೋ ಟಾಪಿಕ್ನ ನಿಲ್ಲಿಸಿ ಅತ್ತೆ, ನಿಮ್ಮನ್ನು ನೋಡ್ಬಿಟ್ಟು ಅವರು ಕೂಡ ಅಳ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕ ಮಂಜು ಹೇಳ್ದೆ ಮಂಜು ಹೇಳ್ತಾನೆ, ಭಾವ ನನಗೆ ಇದು ಜೈಲಿಗೆ ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ ಭಾವ, ನನ್ನ ಕಾಪಾಡಿ ಭಾವ ಅಂತ ಹೇಳ್ಬಿಟ್ಟು ತಪ್ಕೊಂಡು ಅಳ್ತಾ ಇರ್ತಾರೆ. ಆಗ ಸೂರ್ಯ ಅವರು, ನಾನು ನಿನಗೆ ಕಳಿಸ್ತೀನೇನೋ, ಯಾರೋ ಹೇಳಿದ್ದು ನೀನು ಜೈಲಿಗೆ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಕನಕ ಅವ್ರು ಹೇಳ್ತಾರೆ, ಅಲ್ಲ ಭಾವ ಮತ್ತು ಪೊಲೀಸ್ನವ್ರು ಬಂದಿದ್ರಲ್ಲ ಭಾವ ಮನೆಗೆ ಪ ಅಂತ ಹೇಳಿದಾಗ, ಅಲ್ಲಮ್ಮ ಅವ್ನು ಮೊದಲೇ ಹೆದ್ರ್ಕೊಂಡಿದ್ದಾನೆ, ಅಳ್ತಾ ಇದ್ದಾನೆ, ಅವನಿಗೆ ನೀನು ಈಗಲೂ ಕೂಡ ಅದನ್ನು ಹೇಳಿಬಿಟ್ಟು ನೀನು ಎದುರಿಸ್ತೀಯಲ್ಲಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ನಡಿ ಮಂಜು, ನಾನು ನನ್ನೆಲ್ಲ ಬಿಟ್ಬಿಟ್ಟು ನಾವು ಮನೆಗೆ ಹೋಗಬೇಕು, ನಡಿ ಮೀನ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಅತ್ತೆ ಬೇಡ ಅಂತ ಹೇಳಿದ್ರಲ್ರಿ ಅಂತ ಹೇಳಿದಾಗ, ನೀನು ನಡಿ, ನಾನು ಹೇಳ್ತಿರೋದು ನನ್ನ ಮನೆ ಕರೀತಾರದು ನಡಿ ಅಂತ ಹೇಳ್ಬಿಟ್ಟು ಮಂಜುನ ಮತ್ತು ಮೀನನ್ನ ಇಬ್ಬರನ್ನು ಕರ್ಕೊಂಡ್ಬಿಟ್ಟು ಹೊರಡ್ತಾರೆ. ಆಗ ಮಂಜುನ ಮತ್ತು ಮೀನನ್ನ ಇಬ್ಬರನ್ನು ಸೂರ್ಯ ಅವ್ರ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರಾಕಿ, ಈ ವಿಷಯ ಎಲ್ಲ ಹೊರಗಡೆ ಲೀಕ್ ಆಗಿಬಿಟ್ಟಿದೆ ಕಣೋ, ವೀಡಿಯೋ ವೈರಲ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವನು ಮಂಜು ನಿಮ್ಮ ಮನೇಲೇ ಇರಲಿ, ಅಕಸ್ಮಾತ್ ನಿನಗೇನೋ ತೊಂದರೆ ಆಗಲ್ಲ ಅಂದರೆ ಮಾತ್ರ ನಾನು ಬೇರೆ ಕಡೆ ಎಲ್ಲಾದರೂ ಅರೇಂಜ್ ಮಾಡೋವರೆಗೂ ಮಂಜು ನಿನ್ನ ಮನೆಗಿರಲಿ ಅಂತಂದಾಗ, ಆಗ ಅವ್ರ ಫ್ರೆಂಡ್ ರಾಕಿ ಹೇಳ್ತಾರೆ, ಮೀನಾ ಸಿಸ್ಟರ್ನ ನಾನು ನನ್ನ ಸಿಸ್ಟರ್ ಅಂದ್ಕೊಂಡಿದ್ದೀನಿ, ಅವ್ರ ತಮ್ಮ ನನ್ನ ತಮ್ಮ ಅಲ್ವಾ, ನಮ್ಮ ಮನೇಲಿ ಬಿಡು, ಏನು ತೊಂದರೆ ಇಲ್ಲ, ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಕೂಡ ಹೇಳ್ತಾ ಇರ್ತಾರೆ. ಆಗ ಮೀನಾ ಕೂಡ ಹೇಳ್ತಾರೆ, ಅಲ್ಲ ಅಣ್ಣ, ನನ್ನಿಂದ ನಿಮಗೆ ಪೊಲೀಸು ಅದು ಇದು ಅಂತ ತೊಂದರೆ ಆಗೋದು ಬೇಡ ಅಣ್ಣ, ತೊಂದರೆ ಆದರೆ ಬೇಡ ಅಂತಂದಾಗ, ಸಿಸ್ಟರ್ ನೀವು ಯಾಕೆ ಅದೆಲ್ಲ ಮಾತಾಡ್ತೀರಾ, ಅದೆಲ್ಲ ಏನೂ ಯೋಚನೆ ಮಾಡಬೇಡಿ, ನಾವಿದ್ದೀವಿ, ನಾನು ನೋಡ್ಕೊತೀವಿ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡು ಮತ್ತು ಅವ್ರ ಅಕ್ಕ ಇಬ್ಬರು ಕೂಡ ಹೇಳ್ತಾರೆ. ಇಲ್ಲೇ ಇಲ್ಲಿ ಇರಲಿ, ಇಲ್ಲೇ ಬಿಟ್ಟೋಗಿ, ಸೂರ್ಯ ಅವ್ರು ಮಾಡಿರೋ ಹೆಲ್ಪ್ ಮುಂದೆ, ಸಹಾಯದ ಮುಂದೆ ಇದೇನೂ ಇಲ್ಲ ನಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ರಾಕಿನ ಸೈಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಹೇಳ್ತಾರೆ, ಏ ಹುಡುಗ ತುಂಬ ಹೆದ್ರ್ಕೊಂಡ್ಬಿಟ್ಟಿದ್ದಾನೆ ಕಣೋ, ತುಂಬ ನಾಜೂಕು, ನಾನೇನೋ ಅಂದ್ಕೊಂಡಿದ್ದೆ ಸೂಸೈಡ್ ಮಾಡ್ಕೊಳಕ್ಕೆಲ್ಲ ಹೊರಟೋಗ್ಬಿಟ್ಟಿದ್ದ ಕಣೋ, ಇವನನ್ನು ಒಂಟಿಯಾಗಿ ಮಾತ್ರ ಬಿಡೋಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಕಣೋ, ನಾನು ನೋಡ್ಕೊತೀನಿ ನಡಿ, ಆಗ ನಾನು ನೋಡ್ಕೊತೀನಿ ಕಣೋ, ನೀನೇನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರ ಫ್ರೆಂಡ್ ಕೂಡ ಸೂರ್ಯ ಅವ್ರಿಗೆ ಅದೇ ಥರ ಹೇಳ್ತಾ ಇರ್ತಾರೆ. ಆಗ ಅವ್ರ ಸೂರ್ಯನ ಮಂಜುನ ಸು ಅವ್ರ ಸೂರ್ಯ ಫ್ರೆಂಡ್ ಮನೇಲಿ ರಾಕಿ ಮನೇಲಿ ಬಿಟ್ಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೊರಟೋಗ್ತಾರೆ, ಮನೆಗೆ ಅಂತ ಹೋಗ್ತಾರೆ. ಆಗ ಬಾರೋ ಮಂಜು ಕುತ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅವ್ರ ಅಕ್ಕನಿಗೆ, ಅಕ್ಕ ಇವ್ನಿಗೆ ತಿನ್ನೋಕೆ ಏನಾದರೂ ತೊಗೊಂಬರಕ್ಕ ಅಂತ ಹೇಳ್ಬಿಟ್ಟು ಅವರು ಆರಾಮಾಗಿರ್ತಾರೆ ಮನೇಲಿ. ಆಗ ಸೂರ್ಯ ಮತ್ತು ಮೀನಾ ಕೂಡ ಇಬ್ಬರು ಹೋಗ್ತಾ ಇರ್ತಾರೆ. ಆಗ ಏನಮ್ಮ ಅದು ಕೈಯಲ್ಲಿ ಅಂತ ಕೇಳಿದಾಗ, ಮೊಬೈಲ್ ಕಂಡ್ರೆ ನಿಮಗೆ ಮೊಬೈಲ್ ಇರಲಿಲ್ವಲ್ಲ, ಅದಕ್ಕೋಸ್ಕರ ನಾನು ಮೊಬೈಲ್ನ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಇದೆಲ್ಲ ಏನಕ್ಕಮ್ಮ, ಆ ವಿಡಿಯೋ ಇದೆ ಅಂತಲೇ ನಾನು ಆ ಮೊಬೈಲ್ ಅಷ್ಟೆಲ್ಲ ಹುಡ್ಕಾಡಿದ್ದು, ಈ ಮೊಬೈಲ್ಗೋಸ್ಕರ ಅಲ್ಲ ಕಣಮ್ಮ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಹಾಗಲ್ಲ ರೀ, ಇದರಿಂದನೇ ಬಾಡಿಗೆಯಿಂದನೇ ತಾನೇ ನಮ್ಮ ಜೀವನ ನಡೆಯೋದು, ಹಾಗಾಗಿ ತಂದೆ ಕಣ್ರಿ ಅಂತ ಹೇಳಿಬಿಟ್ಟು ಮೀನಾ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಮೀನಾ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಳಗಡೆ ಕಾಲು ಇಡೋ ಟೈಮಲ್ಲಿ ಶಾಂತಿಯವರು ಬಂದುಬಿಟ್ಟು ಅಲ್ಲೇ ನಿಲ್ಲೆ ನಿಲ್ಲೆ ಅಂತ ಹೇಳಿದ್ದು, ಬರಬೇಡ ಅಂತ ಹೇಳಿಲ್ಲೇನೆ ನನ್ನ ಮನೆಗೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಏನಕ್ಕೆ ಬರಬಾರ್ದು, ಅವಳು ಈ ಮನೆ ಸೊಸೆ, ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಹಳೇದನ್ನೆಲ್ಲ ನೆನೆಸ್ಕೊತಾರೆ. ಅಂದರೆ ಮನೋಜ್ನ ಸೂರ್ಯ ಅವರು ಹೊಡೆದಿರ್ತಾರೆ, ಹೊಡೆದ್ಬಿಟ್ಟು ಮನೆಯಿಂದ ಹೊರಗಡೆ ಹಾಕಿರ್ತಾರೆ. ಅದನ್ನೆಲ್ಲ ನೆನೆಸ್ಕೊಂಬಿಟ್ಟು ಸೂರ್ಯ ಅವ್ರ ಮೇಲೆ ಶಾಂತಿಯವರು ಕೈ ಮಾಡೋದಕ್ಕೆ ಅಂತ ಹೋಗ್ತಾರೆ. ಕೈ ಮಾಡೋದಕ್ಕೆಲ್ಲ ಕೈ ಮಾಡೇ ಬಿಡ್ತಾರೆ, ಅಂದರೆ ಹೊಡೆದೇ ಬಿಡ್ತಾರೆ ಸೂರ್ಯ ಅವ್ರನ್ನ. ಆವಾಗ ಮೀನಾ ಅವರು ಅಲ್ಲ ಅತ್ತೆ, ಅವ್ರಿಗೆ ತೊಂದರೆ ಕೊಡಬ ಅವ್ರಿಗೆ ಶಿಕ್ಷೆ ಏನು ಕೊಡಬೇಡಿ, ನಮ್ಮಿಂದ ತೊಂದರೆ ಆಗಿದೆ, ನನಗೇನಾದರೂ ಹೇಳಿ, ನನಗೇನಾದರೂ ತೊಂದರೆ ಕೊಡಿ ಅತ್ತೆ, ನಾನು ಸಹಿಸ್ಕೊತೀನಿ, ಅವ್ರಿಗೆ ಮಾತ್ರ ತೊಂದರೆ ಕೊಡಬೇಡ್ರಿ ಅಂದರೆ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು ಮೀನಾ ಮೇಲೆ ಕೂಡ ಕೈ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಸೂರ್ಯ ಅವರು, ನೀನು ನನ್ನ ದೇವತೆ ಮೇಲೆ ಮಾತ್ರ ಕೈ ಮಾಡೋಕ್ಕೆ ಹೋಗಬೇಡ, ನನ್ನ ಮೇಲೆ ಕೈ ಮಾಡು, ಯಾಕಂದರೆ ನೀನು ನನ್ನನ್ನು ಹುಟ್ಸಿದ್ಯಾ, ನೀನು ನನ್ನನ್ನು ಹುಟ್ಸಿದ್ಯಾ, ನೀನು ನನ್ನ ಮೇಲೆ ಕೈ ಕೆನ್ನೆ ಸವರಿ ಪ್ರೀತಿ ಅಂತೂ ಮಾಡಲಿಲ್ಲ, ನೀನು ಕೆನ್ನೆಗಾದರೂ ಹೊಡೆದ್ಬಿಟ್ಟಾದರೂ ನೀನು ತೀರಿಸ್ಕೊಂಡ ಬಿಲ್ಲ ಬಿಡು ಸಕ್ಕರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಶಾಂತಿಯವರು, ಅಲ್ಲಲ್ಲೇ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಇಲ್ಲ ಏನ್ರೋ, ನಾನು ಬರಬೇಡ ಅಂತ ಹೇಳಿದರು ಅದು ಹೇಗೋ ಇವಳು ನಮ್ಮ ಮನೆಗೆ ಕರ್ಕೊಂಬಂದೆ ನೀನು ಅಂತ ಹೇಳ್ತಾರೆ. ಯಾಕೆ ಕರ್ಕೊಂಬರ್ಬಾರ್ದು, ಅವಳು ಇರಬೇಕಾಗಿರೋದು ಇದೇ ಮನೇಲಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಒಂದು ಹೆಣ್ಣು ಮನೆಗೆ ಅವ್ರ ಮನೇಲಿ ಸಂಬಂಧ ಎಲ್ಲ ಬಿಟ್ಬಿಟ್ಟು ನಮ್ಮ ಮನೇಲಿ ಹೊಸ ಸಂಬಂಧ ಸಿಗುತ್ತೆ ಅಂತ ನಮ್ಮನ್ನು ಮದುವೆ ಆಗ್ಬಿಟ್ಟು ಬರೋದು ಅಂತ ಹೇಳ್ಬಿಟ್ಟು ಬಾ ಮೀನಾ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಮೀನಾ ಅವ್ರನ್ನ ಕೈ ಹಿಡಿದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಗ ಅಲ್ಲಿಗೆ ಶಾಂತಿ ಬಂದುಬಿಟ್ಟು ಕರ್ಕೊಂಡು ಹೋಗ್ಬೇಡ ಅಂತ ಹೇಳಲಿಲ್ಲೇನೋ, ಬಾರೆ ಹೊರಗೆ ಹೋಗು ಹೊರಗೆ ಹೋಗು ಅಂತ ಹೇಳ್ಬಿಟ್ಟು ಕೈಯಿಂದ ಎಳಿತಾ ಇರ್ತಾರೆ. ಆ ಕಡೆಯಿಂದ ಮೀನಾ, ಈ ಕಡೆಯಿಂದ ಆ ಕಡೆಯಿಂದ ಶಾಂತಿ, ಈ ಕಡೆಯಿಂದ ಸೂರ್ಯ ಅವರು ಇಬ್ಬರು ಕೂಡ ಎಳಿತಾ ಇರ್ತಾರೆ. ಆಗ ಶಾ ಜೊತೆಗೆ ಮನೋಜ ಮತ್ತು ರೋಹಿಣಿ ಕೂಡ ಇಬ್ಬರು ಕೂಡ ಬಂದುಬಿಟ್ಟು ಮೀನನ ಕೈ ಹಿಡಿದ್ಬಿಟ್ಟು ಒಳಗೆ ಹೊರ್ಗಡೆ ತಳ್ಳೋದಕ್ಕೆ ಅಂತ ನೋಡ್ತಾ ಇರ್ತಾರೆ. ಆಗ ಸೂರ್ಯ ಅವರು ತುಂಬ ಜೋರಾಗಿ ಹೇಳ್ತಾ ಇರ್ತಾರೆ, ಆದರೂ ಕೇಳೋದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ರಂಗನಾಥ್ ಅವ್ರು ಬಂದುಬಿಟ್ಟು ನಿಲ್ಲಿಸಿ ಅಂತ ಹೇಳಿಬಿಟ್ಟು ಜೋರಾಗಿ ಹೇಳಿದಾಗ ಅಲ್ಲಿ ಆಗ ಸೂರ್ಯ ಅವರು, ಏನಪ್ಪ ಇದು ಹೀಗೆಲ್ಲ ಎತ್ತಿಗೆ ಜ್ವರ ಬಂದರೆ ಕತ್ತೆಗೆ ಬರೆ ಹಾಕೋದು ಯಾವ ನ್ಯಾಯನಪ್ಪ ಇದು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅವ್ರ ಅಪ್ಪಾಜಿನ ಕೇಳ್ತಾರೆ. ಮಂಜ ತಪ್ಪು ಮಾಡಿದ್ನಾ, ಅವನಿಗೆ ಹೋಗ್ಬಿಟ್ಟು ಮಧ್ಯೆ ರೋಡಲ್ಲಿ ಚಪ್ಪಲಿಲಿ ಹೊಡೆದು ಬಂದುಬಿಟ್ರಲ್ಲ, ಅಲ್ಲಿ ಮುಗೀತಲ್ಲಪ್ಪ, ಇನ್ನು ಯಾಕಪ್ಪ ಮೀನನಿಗೆ ಶಿಕ್ಷೆ, ಮೀನಾ ಏನಪ್ಪ ತಪ್ಪು ಮಾಡಿದ್ದಾಳೆ, ಮೀನನ್ಗೆ ಏನಕ್ಕಪ್ಪ ಹೊರಗಡೆ ಹಾಕಬೇಕು ಮಂಜು ಮಾಡಿರೋ ತಪ್ಪಿಗೆ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಕೇಳ್ತಾರೆ. ಏನಪ್ಪ ಏನಪ್ಪ ತಪ್ಪು ಅಂತ ಕೇಳಿದಾಗ, ತಪ್ಪಲ್ವೇನೋ ಇದು, ಅಲ್ಲ ತ ಕಳ್ತನ ಮಾಡೋದೇ ತಪ್ಪು ಅಂಥದ್ರಲ್ಲಿ ಅಕ್ಕನ ಕೊಟ್ಟಿರೋ ಮನೆಯಲ್ಲಿ ಮನೆಯವರ ಅತ್ತೆ ಮೇಲೇ ಅತ್ತೆ ಬ್ಯಾಗನ್ನೇ ಕದ್ಕೊಂಡು ಹೋಗಿದ್ದಾನಲ್ಲ ಅವನು, ಅದು ತಪ್ಪಲ್ವಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಕೇಳ್ತಾರೆ. ಅದು ಸರಿನಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲಪ್ಪ ಅದು ಸರಿಯಲ್ಲ, ತಪ್ಪೇ, ಆದರೆ ಮಂಜು ಮಾಡಿದ ತಪ್ಪಿಗೆ ಮೀನನ್ನೇನಕ್ಕಪ್ಪ ಶಿಕ್ಷೆ ಕೊಡಬೇಕು? ಹಂಗಾದರೆ ಅವತ್ತು ಮನೋಜ ಮಾಡಿದ ಮನೋಜ ಮಾಡಿದ ತಪ್ಪಿಗೆ ನನ್ನನ್ನು ಮತ್ತು ರವಿನೂ ಇಬ್ಬರನ್ನೂ ಕೂಡ ಸೇರಿಸಿ ನೀನು ಶಿಕ್ಷೆ ಕೊಡ್ಬೋದಾಗಿತ್ತಪ್ಪ, ಏನಕ್ಕಪ್ಪ ನೀನು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರನ್ನ ಕೇಳ್ತಾರೆ. ಆಗ ಸೂರ್ಯ ಅವರು ಕೇಳ್ತಾರೆ, ಅಲ್ಲಪ್ಪ ಅವತ್ತು ನೀನು ಏನಕ್ಕೆ ಮಂಜು ಕೈನ ಮುರಿದೆ ಅಂತ ಕೇಳಿದಾಗ, ನಾನು ಹೇಳಿಲ್ವಲ್ಲಾಗ ಇದೇ ವಿಷಯಕ್ಕೆ ಇದೇ ಮಾತಿಗೆ ನಾನು ಅವ್ನ ಕೈ ಮುರಿದಿದ್ದು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಅವ್ರ ಅಪ್ಪಾಜಿನ ಹೇಳ್ತಾ ಇರ್ತಾರೆ. ಆಗ ಅವತ್ತು ಮಂಜು ಮನೆಗೆ ಬಂದಾಗ ಏನರು ಮಾಡಿದ್ದು ನೀವು, ಅವತ್ತು ಬೈಕ್ ಕದ್ದಿದ್ದು ತಪ್ಪಾಯಿತು ಅಂತ ಸಾರಿ ಕೇಳೋಕ್ಕೆ ಅಂತ ಮನೆಗೆ ಬಂದಾಗ ಅವ್ನ ಬ್ಯಾಗ್ನ ಎಳ್ದಾಡ್ಬಿಟ್ಟು ನೀವು ಅವನನ್ನು ಅವಮಾನ ಮಾಡಿದ್ರಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಕೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಕಾಲಚಕ್ರ ಅನ್ನೋದು ತುಂಬ ದೂರ ಇರೋದಿಲ್ಲ, ಇದೇ ಜಾಗದಲ್ಲಿ ಇಲ್ಲೇ ನಾನು ಇಲ್ಲೇ ಉತ್ತರ ಕೊಡ್ತೀನಿ ಅಂತ ಹೇಳಿಬಿಟ್ಟು ಮನೋಜ್ ಅವ್ರಿಗೆ ಸೂರ್ಯ ಅವರು ಹೇಳ್ತಾರೆ. ಆಗ ಮನೆಗೆ ಇಬ್ಬರು ಪೊಲೀಸ್ನವ್ರು ಕೂಡ ಮನೆಗೆ ಬರ್ತಾರೆ. ಬಂದುಬಿಟ್ಟು ಕಂಪ್ಲೇಂಟ್ನ ವಾಪಸ್ ತೊಗೊಂಡಿದ್ದೀವಿ ಅಂತ ಸೈನ್ ಮಾಡಿಕೊಡಿ ಅಂತ ಹೇಳಿದಾಗ ಆಗ ಶಾಂತಿಯವರು ಇಲ್ಲ, ನನಗೆ ಮೀ ನಾನು ಮೀನಾ ಮತ್ತು ಅವ್ರ ಅಮ್ಮ ಮತ್ತು ಅವ್ರ ತಂಗಿ ಮನೆಗೆ ಹೋದಾಗ ಅಲ್ಲಿ ಹೇಳಿದರು ಅವರು ನನ್ನನ್ನು ನಾನು ಕೇಳೋಕ್ಕೆ ಅಂತ ಹೋದಾಗ ನನ್ನ ಮೇಲೆ ಕೈ ಮಾಡೋಕ್ಕೆ ಟ್ರೈ ಮಾಡಿದರು, ಮೊದಲೇ ಇವರು ಇವಳನ್ನ ಅರೆಸ್ಟ್ ಮಾಡಿ ಕಂಪ್ಲೇಂಟ್ ಬರೀತೀನಿ ಅಂತ ಹೇಳಿಬಿಟ್ಟು ಕಂಪ್ಲೇಂಟ್ ಬರೀತಾರೆ ಕಂಪ್ಲೇಂಟ್ ಬರೀತಾರೆ. ಈ ಎಪಿಸೋಡ್ ನಿಮಗೇನಾದರೂ ಇಷ್ಟ ಆದರೆ <clears throat> comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks.